ಸಾಮಾನ್ಯವಾಗಿ ಈಡೆನ್ಸ್ ನ್ಯೂಸ್ನಲ್ಲಿ ಅಧಿಕಾರಿಗಳನ್ನ ಮತ್ತೆ ಸಿಬ್ಬಂದಿಗಳನ್ನ ಏನಾದರೂ ತಪ್ಪು ಮಾಡಿದ್ರೆ ಚಾಟಿ ಬೀಸ್ತಾ ಇರ್ತೀವಿ, ಅವ್ರನ್ನ ತರಾಟೆಗೆ ತೆಗೆದುಕೊಳ್ತಾ ಇರ್ತೀವಿ. ಯಾಕಂದ್ರೆ ಆ ತಪ್ಪನ್ನ ತಿದ್ಕೊಳ್ಳಿ ಅನ್ನೋ ಒಂದು ವಿಚಾರಕ್ಕೆ. ಆದ್ರೆ ಅದೇ ರೀತಿಯಾಗಿ ಅಧಿಕಾರಿಗಳು ಏನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನ ಯಾವುದೇ ಹಿಂದೆ ಮುಂದೆ ನೋಡದೆ ಸಹ ಪ್ರಸಾರ ಮಾಡೋದಕ್ಕೆ ಈಡೆನ್ಸ್ ನ್ಯೂಸ್ ಹಿಂಜರಿಯಲ್ಲ. ಅದಕ್ಕೆ ಸಂಬಂಧಪಟ್ಟಂತೆಯೇ ಸಹ ಈ ಸುದ್ದಿ ಇರೋದು. ಯಾಕೆಂದ್ರೆ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನಲ್ಲಿರುವಂತಹ ಈ ತಹಸೀಲ್ದಾರ್ ಅವರ ಕಾರ್ಯವೈಖರಿ ನಿಜವಾಗ್ಲೂ ಸಹ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅವರ ಕಾರ್ಯವೈಖರಿಗೆ. ಯಾಕೆಂದ್ರೆ ಒಂದು ತಾಲೂಕಿನ ಜವಾಬ್ದಾರಿಯನ್ನ ವಹಿಸ್ಕೊಂಡಾದ್ಮೇಲೆ ಆ ತಾಲೂಕಿನ ಕಟ್ಟ ಕಡೆಯ ವ್ಯಕ್ತಿಯವರೆಗೂ ಸಹ ಅವರ ಕಾರ್ಯ ಮತ್ತೆ ಅವರ ಕೆಲಸ ತಲುಪಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕಾಪು ತಾಲೂಕಿನ ಡಾಕ್ಟರ್ ಪ್ರತಿಭಾ ಅವರು ಸಮಸ್ಯೆಗಳನ್ನ ಖುದ್ದಾಗಿ ಆ ಸ್ಥಳಕ್ಕೆ ಭೇಟಿ ಕೊಡೋ ಮೂಲಕ ಪರಿಹಾರ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಕಾಪು ತಾಲೂಕಿನ ಗ್ರಾಮೀಣ ಪ್ರದೇಶದ ನಿವಾಸಿಗಳು, ವಿಶೇಷವಾಗಿ ಶಾಲಾ ಮಕ್ಕಳು, ತಹಸೀಲ್ದಾರ್ ಡಾಕ್ಟರ್ ಪ್ರತಿಭಾ ಅವರ ಸಮಸ್ಯೆಯನ್ನು ಸಹ ಪರಿಶೀಲನೆಗೆ ಖುದ್ದಾಗಿ ಭೇಟಿ ನೀಡ್ತಾ ಇದ್ದಾರೆ. ಅವರು ಪ್ರತಿಭಾ ಅವರು ಅಲ್ಲಿನ ತಾಲೂಕಿನ ಕಾಡಂಚಿನ ಗ್ರಾಮಗಳಾಗಿರ್ಬೋದು ಮತ್ತೆ ಗ್ರಾಮೀಣ ಪ್ರದೇಶಗಳಾಗಿರ್ಬೋದು, ಆ ಪ್ರದೇಶಗಳಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ಖುದ್ದು ಅವಲೋಕಿಸಿ ಪರಿಶೀಲನೆಯನ್ನ ನಡೆಸಿ ಮೇಲಧಿಕಾರಿಗಳಿಗೆ ತಿಳಿಸೋ ನಿಟ್ಟಿನಲ್ಲಿ ವರದಿಯನ್ನ ಸಲ್ಲಿಸಿ ಈ ರೀತಿಯಾಗಿ ನೆರವಾಗ್ತಾ ಇದ್ದಾರೆ. ಇದು ನಿಜವಾಗ್ಲೂ ಸಹ ಅವರಿಗೆ ಶ್ಲಾಘಿಸುವಂತಹ ವಿಚಾರ. ಈ ನಿಟ್ಟಿನಲ್ಲಿ ಈಗ ಖುದ್ದಾಗಿ ಭೇಟಿ ನೀಡ್ತಾ ಇರುವಂತದ್ದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತದೆ. ಜೊತೆಗೆ ಉಡುಪಿ ಜಿಲ್ಲೆಯಲ್ಲಿ ಈ ವರ್ಷ ಬಹಳ ಅತಿವೃಷ್ಟಿಯಾಗಿದೆ. ಯಾಕಂದ್ರೆ ಉಡುಪಿ ಜಿಲ್ಲೆಯಲ್ಲಿ ಕರಾವಳಿ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಸಹ ಕಾಪು ತಾಲೂಕಿನಲ್ಲಿ ಅತಿವೃಷ್ಟಿ ಆಗ್ತಾ ಇದೆ. ಅತಿವೃಷ್ಟಿಯಾಗಿ ಕಾಪು ತಾಲೂಕಿನಲ್ಲಿ ತೀವ್ರವಾಗಿ ರಸ್ತೆಗಳ ಸಂಪರ್ಕಗಳು ಸಹ ಕಡಿತವಾಗಿರುವಂಥದ್ದು. ತಾಲೂಕು ಸಂಪೂರ್ಣವಾಗಿ ಸಮುದ್ರ ತೀರದಲ್ಲಿದೆ. ಇದು ಒಂದು ಪಾಯಿಂಟ್ ಅಲ್ಲಿ ನಾವು ನೋಡ್ಬೇಕಾಗ್ತದೆ. ಯಾಕಂದ್ರೆ ಈ ತಾಲೂಕು ಸಮುದ್ರ ತೀರದ ಹಂಚಿನಲ್ಲಿರೋದ್ರಿಂದ ಒಂದಿಟ್ಟಲ್ಲಿ ಈ ರೀತಿಯಾದಂತಹ ಸಮಸ್ಯೆಗಳು, ಅತಿವೃಷ್ಟಿಗಳು, ರಸ್ತೆ ಜಲಾವೃತ ಆಗುವಂಥದ್ದು ಇವೆಲ್ಲವೂ ಸಹ ಸರ್ವೇ ಸಾಮಾನ್ಯವಾಗಿರ್ತದೆ. ಇದ್ರಂಗಿ ಈ ರೀತಿಯಾದಂತಹ ಅತಿವೃಷ್ಟಿ ಮತ್ತೆ ಜಲಾವೃತವಾದಾಗ ಗ್ರಾಮೀಣ ಪ್ರದೇಶದ ಜನರು ಸಿಟಿಗೆ ಬರೋದಕ್ಕೆ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತಾ ಇರ್ತಾರೆ. ಯಾಕೆಂದ್ರೆ ದಿನನಿತ್ಯದ ಅಗತ್ಯ ವಸ್ತುಗಳನ್ನ, ದಿನಸಿ ಪದಾರ್ಥಗಳೇನಿದೆ ಆ ರೀತಿಯಾಗಿ ಒಂದಿಷ್ಟು ಅಗತ್ಯ ವಸ್ತುಗಳನ್ನ ತರೋದಕ್ಕೆ ಪರದಾಡಬೇಕಾಗ್ತದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಹೋಗಲು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇರ್ತಾರೆ. ಹಾಗೆ ಇನ್ನೊಂದು ವಿಚಾರ, ಇಲ್ಲಿ ಹರಿಯುವ ನೀರಲ್ಲಿ ಮಕ್ಕಳು ದಾಟಿ ಶಾಲೆಗೆ ಹೋಗುವಂತ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗುತ್ತೆ. ಇದನ್ನು ಸಹ ಖುದ್ದು ಡಾಕ್ಟರ್ ಪ್ರತಿಭಾ ಅವರು ಈ ಒಂದು ಸಮಸ್ಯೆಗಳನ್ನ ಖುದ್ದು ಆಲಿಸಿದ್ದಾರೆ. ಜೊತೆಗೆ ಹರಿಯುವ ನೀರಿನಲ್ಲಿ ಅವರೇ ಖುದ್ದು ನಡೆದುಕೊಂಡು ಹೋಗಿ ಈ ರೀತಿಯಾದಂತಹ ಎಷ್ಟು ಆಳ ಇದೆ ಇದೆಲ್ಲವನ್ನು ಸಹ ಖುದ್ದು ಅವಲೋಕಿಸ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಸಹ ಇದು ಒಳ್ಳೆಯ ಬೆಳವಣಿಗೆ. ಇಂತಹ ಅಧಿಕಾರಿಗಳನ್ನ ಆ ತಾಲೂಕಿಗೆ ಹಾಕಿರುವಂಥದ್ದು ನಿಜವಾಗ್ಲೂ ಒಂದು ಒಳ್ಳೆಯ ಕೆಲಸ ಅಂತಾನೆ ಹೇಳಬೇಕು. ಮುಖ್ಯವಾಗಿ ತಾಲೂಕು ತಹಸೀಲ್ದಾರ್ ಇದ್ದಾರಲ್ಲ, ಅವರು ಈ ಒಂದು ಸಮಸ್ಯೆಗಳನ್ನ ಈ ಮಟ್ಟದವರೆಗೂ ಸಹ ಅವಲೋಕಿಸ್ತಾರೆ ಅನ್ನೋದಾದ್ರೆ ಅಂತಹ ತಾಲೂಕುಗಳ ಅಭಿವೃದ್ಧಿಗೆ ಮುಖ್ಯವಾಗಿ ಮುಂಚೂಣಿಯಲ್ಲಿರುತ್ತೆ ಅಂತ ಹೇಳ್ಬೇಕಾಗ್ತದೆ. ಉಡುಪಿ ಜಿಲ್ಲೆಯ ಈ ಕಾಪು ತಾಲೂಕಿನ ಗ್ರಾಮೀಣ ಪ್ರದೇಶಗಳು ಹಾಗೆ ಈ ಪ್ರದೇಶಗಳು ಸಮುದ್ರ ತೀರದಲ್ಲಿ ಸಾಕಷ್ಟು ಅತಿವೃಷ್ಟಿಯಿಂದಾಗಿ ಹೆಚ್ಚು ಪರಿಣಾಮ ಬೀರ್ತದೆ. 2023-24ರ ಮಳೆಗಾಲದಲ್ಲಿ ಅತಿವೃಷ್ಟಿಯ ತೀವ್ರ ಸಮಸ್ಯೆಯನ್ನು ಸಹ ಉಂಟು ಮಾಡಿತ್ತು. ಇದೇ ತಹಸೀಲ್ದಾರ್ ಅವರು ಸಮಸ್ಯೆಯನ್ನು ಪರಿಶೀಲಿಸಿ ಒಂದು ರೀತಿಯಾಗಿ ನೆರವಾಗ್ತಾ ಇದ್ದಾರೆ. ಬೆಳ್ಳಂ ಬೆಳಗ್ಗೆನೆ ಹಾಜರಾಗ್ತಾರಂತೆ ಗ್ರಾಮಕ್ಕೆ. ಬೆಳ್ಳಂ ಬೆಳಗ್ಗೆನೆ ಹಾಜರಾಗಿ ಅಲ್ಲಿರುವಂತಹ ಒಂದಿಷ್ಟು ಸ್ಥಳೀಯರೇನಿದ್ದಾರೆ ಅವರ ಸಹಾಯದ ನೆರವಿನಲ್ಲಿ ಅವ್ರಿಗೆ ಭೇಟಿ ಕೊಡುವಂಥದ್ದು, ಅಥವಾ ಅಂಗವಿಕಲರಿಗೆ ಒಂದು ಈ ಹಿಂದೆ ನಮಗೆ ಫೋಟೋದಲ್ಲೂ ಸಹ ನಾವು ನಿಮಗೆ ಪ್ಲೇ ಮಾಡ್ತಾ ಇರ್ತೀವಿ ಒಂದು ವಿಂಡೋದಲ್ಲಿ, ಅವ್ರು ಯಾವ್ಯಾವ ಕೆಲಸಗಳನ್ನು ಸಹ ಅಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ಬೆಳ್ಳಂಬೆಳಗ್ಗೆ ಭೇಟಿ ಕೊಟ್ಟು ಅಲ್ಲಿ ನೆರವಾಗುವಂಥ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಮಳೆ ಆಗಿರೋದ್ರಿಂದ ರಸ್ತೆಗಳು ಸಹ ಜಲಾವೃತವಾಗಿದೆ, ಅದಕ್ಕೆ ಯಾವ ರೀತಿಯಾದಂತಹ ಕ್ರಮವನ್ನ ವಹಿಸಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆಯನ್ನ ಮಾಡ್ತಾರೆ. ಹಾಗೆ ಆ ಮೇಲಧಿಕಾರಿಗಳಿಗೂ ಸಹ ಇದರ ವಿಚಾರವಾಗಿ ಮಾತನಾಡ್ತಾರೆ ಖುದ್ದು. ಕಾಪು ತಾಲೂಕು ಸಮುದ್ರ ತೀರದಲ್ಲಿರೋದ್ರಿಂದ ಈ ರೀತಿಯಾದಂತಹ ಸಮಸ್ಯೆಗಳು ಹೆಚ್ಚಾಗಿರುತ್ತೆ, ಅದಕ್ಕೆ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದನ್ನ ತಹಸೀಲ್ದಾರ್ ಅವರು ಸದಾ ಚರ್ಚೆಯನ್ನ ಮಾಡ್ತಾ ಇರ್ತಾರೆ. ಹಾಗೆ ಶಾಲಾ ಮಕ್ಕಳೊಂದಿಗೆ ಹರಿಯೋ ನೀರನ್ನ ದಾಟಿ ಪರಿಸ್ಥಿತಿಯನ್ನ ಪರಿಶೀಲಿಸ್ತಾರೆ. ಇದು ನಿಜವಾಗ್ಲೂ ಶ್ಲಾಘನೀಯವಾದಂತಹ ವಿಚಾರ. ಇದ್ರ ಜೊತೆ ಜೊತೆಗೆ ಅವರು ಇತರ ಮೂಲಭೂತ ಸೌಕರ್ಯಗಳ ಸುಧಾರಣೆಗಾಗಿ ಹಲವಾರು ಕ್ರಮಗಳನ್ನ ಕೈಗೊಂಡಿದ್ದಾರೆ ಅನ್ನೋದು ಈಗ ಅಲ್ಲಿ ತಿಳಿದು ಬರ್ತಾ ಇರುವಂತದ್ದು. ಇದರಲ್ಲಿ ಅನಾಥ ವೃದ್ಧರಿಗೆ ಆಶ್ರಯ ಒದಗಿಸುವುದು ಆಗಿರ್ಬೋದು, ಹಾಗೆ ಆದಿವಾಸಿಗಳಿಗೆ ಶುದ್ಧ ಕುಡಿಯುವ ನೀರು ಮತ್ತೆ ವಿದ್ಯುತ್ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದಾರೆ. ಜೊತೆಗೆ ಬಸ್ ನಿಲ್ದಾಣ ಸಮಸ್ಯೆಯನ್ನ ಪರಿಹರಿಸುವುದು ಮತ್ತು ಅಂಗವಿಕಲರಿಗೆ ಮನೆ ಬಾಗಿಲಿಗೆ ಹೋಗಿ ಆಧಾರ್ ಕಾರ್ಡ್ ಅನ್ನು ಮಾಡಿಸ್ತಾ ಇದ್ದಾರಂತೆ, ಆ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ದಾರೆ. ಅಲ್ಲದೆ ಪ್ರವಾಹ ಸಂದರ್ಭಗಳಲ್ಲಿ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುವಲ್ಲಿ ಇವರ ಪಾತ್ರ ಪ್ರಮುಖವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಒಂದು ತಾಲೂಕಿಗೆ ಈ ರೀತಿಯಾದಂತಹ ಅಧಿಕಾರಿಗಳು ಸಿಕ್ಕಿಬಿಟ್ರೆ ಅಲ್ಲಿ ಎಂಥದ್ದೇ ಬೆಟ್ಟದ್ದೇ ಸಮಸ್ಯೆ ಬಂದರೂ ಸಹ ಅದನ್ನ ಕೊರೆದು ನಿವಾರಣಿಸಿಬಿಡ್ತಾರೆ ಅನ್ನೋದಕ್ಕೆ ಇಂತಹ ಅಧಿಕಾರಿಗಳೇ ಮುಖ್ಯ ಸಾಕ್ಷಿ ಆಗ್ತಾರೆ. ಎಸ್, ಉಡುಪಿ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಹಾಗೆ ಅಲ್ಲಿರುವಂತಹ ತಾಲೂಕು ಅಧಿಕಾರಿ ಯಾರಿದ್ದಾರೆ, ತಹಸೀಲ್ದಾರ್ ಅವರು ಡಾಕ್ಟರ್ ಪ್ರತಿಭಾ ಅವರ ಕಾರ್ಯವೈಖರಿ ನಿಜವಾಗ್ಲೂ ಸಹ ಶ್ಲಾಘನೀಯವಾದಂತಹ ವಿಚಾರ. ಯಾಕಂದ್ರೆ ಖುದ್ದು ಆ ವಿದ್ಯಾರ್ಥಿಗಳು ಪಡ್ತಾ ಇರುವಂತಹ ಕಷ್ಟವನ್ನ, ಅಲ್ಲಿನ ಸ್ಥಳೀಯ ನಾಗರಿಕರು ಪಡ್ತಾ ಇರುವಂತಹ ಕಷ್ಟವನ್ನ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಅವರ ಸಮಸ್ಯೆಗಳನ್ನ ಆಲಿಸುವ ಕೆಲಸವನ್ನ ಖುದ್ದಾಗಿ ಮಾಡ್ತಾ ಇದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಸಹ ನೇರವಾಗಿ ನಮ್ಮ ಉತ್ತರ ಕರ್ನಾಟಕ ಸಂಯೋಜಕರಾದಂತಹ ಮುಖ್ಯ ವರದಿಗಾರರಾದಂತಹ ನಂದು ಪೂಜಾರಿ ಅವರು ಸಹ ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನು ಸಹ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ನಂದು ಪೂಜಾರಿ ಅವರು ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸಚಿನ್.
ಎಸ್, ಇಂತಹ ಅಧಿಕಾರಿಗಳು ಒಂದು ತಾಲೂಕಿಗೆ ಸಿಕ್ಕಿಬಿಟ್ರೆ ಆ ತಾಲೂಕು ನಿಜವಾಗ್ಲೂ ಸಹ ಅಭಿವೃದ್ಧಿ ಹೊಂದೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಇದಕ್ಕೇನು ಹೇಳ್ತೀರಿ?
ಎಸ್ ಎಸ್ ಚೇತನ್, ಎಸ್. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಹಲವಾರು ಅಧಿಕಾರಿಗಳನ್ನ ನಾವು ಸಾಕಷ್ಟು ನೋಡಿದೀವಿ, ಸಾಕಷ್ಟು ಕೇಳಿದೀವಿ ಕೂಡ. ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಕಡೆ ನೋಡಿದಾಗ ಭ್ರಷ್ಟರು, ಭ್ರಷ್ಟ ಅಧಿಕಾರಿಗಳು ಅಂತಾನೆ ಬರ್ತಾ ಇದೆ. ಇಲ್ಲಿ ಅಪರೂಪಕ್ಕೆ ಒಬ್ರು ಏನು ಈ ಕರಾವಳಿ ಭಾಗದಲ್ಲಿ ಉಡುಪಿ ಜಿಲ್ಲೆ ಕಾಪು ತಾಲೂಕಿನಲ್ಲಿ ಇರ್ತಕ್ಕಂತ ಒಬ್ಬ ಯಂಗ್ ಲೇಡಿ ಡೈನಾಮಿಕ್ ತಹಸೀಲ್ದಾರ್ ಅಂತಾನೆ ಕರಿಬಹುದು. ಅವರು ಬಹುತೇಕ ಇಂಥ ಒಂದು ಸಂದರ್ಭಗಳಲ್ಲಿ ಖುದ್ದಾಗಿ ತಾವೇ ನೀರಿಗಿಳಿದು, ಇದೇನು ಇವತ್ತಿನ ಆಗಿರ್ತಕ್ಕಂಥ ಘಟನೆಯಲ್ಲಿ ವಿದ್ಯಾರ್ಥಿಗಳು ಪಾಪ ಅದು ಕಾಮಿನಿ ನದಿ ಅಂತಕ್ಕಂಥ ನದಿ ಯಾವಾಗಲೂ ತುಂಬಿ ಹರಿತಾ ಇರ್ತದೆ. ಮುಂದೆ ಒಂದಷ್ಟು ಹೂಳು ನಿಂತಿರೋದ್ರಿಂದ ಅಲ್ಲಿ ನೀರು ದಾರಿಗೆ ಅಡ್ಡಲಾಗಿ ನಿಂತಿರೋದ್ರಿಂದ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪರದಾಡ್ತಕ್ಕಂಥ ಪರಿಸ್ಥಿತಿ. ಅಂದ್ರೆ ಅಲ್ಲಿ ಎದೆಮಠ ನೀರಲ್ಲಿ ದಾಟ್ಕೊಂಡ್ ಬಂದು ಶಾಲೆ ಕಾಲೇಜಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಹಲವಾರು ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕೆಲಸ ಕೂಡ ಆಗಿದೆ. ಹಲವಾರು ಅಧಿಕಾರಿಗಳು ಬಂದು ಹೋಗಿದ್ದಾರೆ, ಆದ್ರೆ ಅದು ಪರಿಹಾರ ಆಗಿರ್ಲಿಲ್ಲ. ಇದಕ್ಕಿದ್ದಂಗೆ ಈ ಕಾಪು ತಾಲೂಕಿನ ಹೊಸದಾಗಿ ಬಂದಿರತಕ್ಕಂತ ತಾಲೂಕಾ ದಂಡಾಧಿಕಾರಿ ಪ್ರತಿಭಾ ಅವರಿಗೆ ಮನವಿಯನ್ನ ಮಾಡಿಕೊಂಡಾಗ ತಕ್ಷಣವೇ ಬೆಳಗ್ಗೆನೆ ಅವರು ಆ ಸ್ಥಳಕ್ಕೆ ಧಾವಿಸಿ ಅಲ್ಲಿ ಒಂದು ಪರಿಶೀಲನೆ ಮಾಡಿ ವಿದ್ಯಾರ್ಥಿಗಳ ಜೊತೆಗೆ ನೀರಲ್ಲಿ ಇಳಿದು ಅವರು ನೋಡ್ತಾರೆ ಎಂತ ಪರಿಸ್ಥಿತಿ ಇದೆ ಅಂತ. ಅಂದ್ರೆ it means ನಾವು ಈಗಾಗಲೇ ಹಲವಾರು ಬಾರಿ ಅದ್ರ ಬಗ್ಗೆ ನಾನು ನಮ್ಮ ವರದಿಗಾರರು, ನಮ್ಮ ತನಿಖಾ ವರದಿ ತಂಡ ಅಲ್ಲೆಲ್ಲ ಪರಿಶೀಲನೆ ಮಾಡ್ತಾ ಇತ್ತು. ಈ ತರದ ಒಂದು ಪರಿಸ್ಥಿತಿಗಳಲ್ಲಿ ಉದ್ಭವ ಆಗಿದೆ ಅಂತ ಒಂದು ನಮ್ಮ ಏನು ಇಡನ್ಸ್ ನ್ಯೂಸ್ ಸುದ್ದಿಯ ಅದರ ಮೇರೆಗೆ ಅಲ್ಲಿ ತಕ್ಷಣಕ್ಕೆ ಸಾರ್ವಜನಿಕರ ದೂರು ಇನ್ನಿತರ ಇದರ ಮೇಲೆ ಅಧಿಕಾರಿಗಳು ತಕ್ಷಣ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದಾಗ ಬೆಳಕಿಗೆ ಬಂದಿದೆ, ಅಲ್ಲಿ ಕಾಮಿನಿ ನದಿ ತುಂಬಿರುವುದರಿಂದ ಅಲ್ಲಿಯ ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗಿದೆ ಅಂತ ತಿಳಿದಾಗ ತಕ್ಷಣ ಬೆಳಿಗ್ಗೆನೆ ತಹಸೀಲ್ದಾರ್ ಅಲ್ಲಿಗೆ ಭೇಟಿ ಕೊಟ್ಟದ್ದು ಇದೆ Chetan.
ಹಾಗೇನೆ ಇವ್ರು ಮಾಡ್ತಾ ಇರುವಂತದ್ದು ಇದು ಮೊದಲನೇ ಕೆಲಸ ಏನಲ್ಲ, ಸಾಕಷ್ಟು ನಾಗರಿಕರಿಗೆ ಒಳ್ಳೆ ರೀತಿಯಾಗಿ ಸ್ಪಂದಿಸಿದ್ದಾರೆ ಅಂತ.
Yes yes, you are right. ಒಂದ್ ರೀತಿಯಲ್ಲಿ ಇವರನ್ನ ಹೆಂಗ್ ಡೈನಾಮಿಕ್ ತಹಸೀಲ್ದಾರ್ ಅಂತಾನೆ ಅಲ್ಲಿ ಸ್ಥಳೀಯರು ಕರಿತಾ ಇದ್ದಾರೆ ಮತ್ತು ಇವತ್ತು ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಕೂಡ ಅಷ್ಟೇ ಡೈನಾಮಿಕ್ ಆಗಿವೆ. ಒಂದಷ್ಟು ನಾವು ಅವರನ್ನ ಒಂದು ಸರ್ವಿಸ್ಗೆ ಬಂದ ನಂತರದಲ್ಲಿ ನೋಡೋದಾದ್ರೆ ಹಲವಾರು ಅಧಿಕಾರಿಗಳನ್ನ ನೋಡಿದೀವಿ, ಸಾಕಷ್ಟು ಸುದ್ದಿಗಳನ್ನ ಮಾಡಿದೀವಿ, ಚರ್ಚೆಗಳಾಗಿವೆ. ಆದ್ರೆ ಇವ್ರ ಬಗ್ಗೆ ನಾವು ವಿಶೇಷವಾಗಿ ಹೇಳ್ಬೇಕಾದ್ರೆ 2023-24ರಲ್ಲಿ ಬಹುತೇಕ ಹೊಸದಾಗಿ ಆಗಿರ್ತಕ್ಕಂಥ ತಾಲೂಕುಗಳಲ್ಲಿ ಕಾಪು ತಾಲೂಕು ಒಂದು. ಆ ಕಾಪು ತಾಲೂಕಿನಲ್ಲಿ ತಾಲೂಕು ಆಡಳಿತ ಕಚೇರಿ ಒಂದು ಕಡೆ, ಊರು ಒಂದು ಕಡೆ, ಆಮೇಲೆ ಅಲ್ಲಿರ್ತಕ್ಕಂಥ ಹಲವಾರು ಏನು ಸಮುದ್ರ ತೀರದ ಗ್ರಾಮಗಳಾಗಿರೋದ್ರಿಂದ ಅಲ್ಲೆಲ್ಲ ನೀರಿನಿಂದ ಆವೃತ ಆಗಿರ್ತಕ್ಕಂಥದ್ದು, ಹಲವಾರು ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದು, ಒಂದು ಸವಾಲಿನ ಪರಿಸ್ಥಿತಿಯನ್ನ ಎದುರಿಸ್ತಕ್ಕಂಥ ಒಂದು ಪರಿಸ್ಥಿತಿ ಅವ್ರಿಗೆ ಬಂದಿತ್ತು. ಮೊಟ್ಟ ಮೊದಲನೇದಾಗಿ ಅವರಿಗೆ ತಾಲೂಕಾ ಕಚೇರಿಗೆ ಸಾರ್ವಜನಿಕರು ಬಂದು ಹೋಗ್ಲಿಕ್ಕೆ ಅವಕಾಶವೇ ಇರ್ಲಿಲ್ಲ. ಯಾವೊಂದು ಬಸ್ಸುಗಳು ಮತ್ತು ಖಾಸಗಿ ವಾಹನಗಳು ಕೂಡ ಅಲ್ಲಿಗೆ ಹೋಗ್ತಿರ್ಲಿಲ್ಲ. ಅಂತ ಸಂದರ್ಭದಾಗೆ ಮೊಟ್ಟ ಮೊದಲನೇ ಬಾರಿಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಏನಂದ್ರೆ, ಅವರು ಸ್ವತಃ ಖುದ್ದಾಗಿ ಬಸ್ ಅನ್ನ ಹತ್ತಿ ಹೋಗಿ ಅಲ್ಲಿ ಬಸ್ ನಿಲ್ಲಿಸ್ಬೇಕು, ನಿಲ್ಲಿಸಿದ್ರೆ ನಡೆಯಲ್ಲ ಅಂತೇಳಿ ಏನು ಈ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಖಾಸಗಿ ಬಸ್ ಮಾಲೀಕರಿಗೆ ಮನವಿಯನ್ನ ಮಾಡಿ ಮತ್ತು ಒಂದು ಖಡಕ್ ಆದೇಶವನ್ನು ಸಲ್ಲಿಸಿ ಮೊದಲು ಆ ಕಚೇರಿಗೆ ಜನಸ್ನೇಹಿ ಕಚೇರಿ ಆಗ್ಬೇಕು ತಾಲೂಕಾ ಕಚೇರಿ ಅಂತ ಹೇಳ್ಬಿಟ್ಟು ಅವರು ಆ ಬಸ್ಗಳನ್ನು ನಿಲ್ಲಿಸುವ ಕೆಲಸ ಮಾಡ್ತಾರೆ. ತದನಂತರದಲ್ಲಿ ಹಲವಾರು ಏನು ಈಗ ಅಂಗವಿಕಲರು ಆಧಾರ್ ಕಾರ್ಡ್ಗಳಿಲ್ಲದೆ ಹಲವಾರು ಸರ್ಕಾರದ ಸೌಲಭ್ಯಗಳನ್ನು ಪಡೆಯದೆ ಅವರು ಒದ್ದಾಡ್ತಿರುವಂತ ಪರಿಸ್ಥಿತಿಯಲ್ಲಿ ಮನೆ ಬಾಗಿಲಿಗೆ ಆಧಾರ್ ಕಾರ್ಡ್ ಸಿಬ್ಬಂದಿಗಳನ್ನ ಕರೆದುಕೊಂಡು ಹೋಗಿ ಆಧಾರ್ ಕಾರ್ಡ್ ಮಾಡಿಸ್ತಕ್ಕಂಥದ್ದು ಒಂದು ವಿಶೇಷವಾದ ಒಂದು ಅವ್ರ ಬಗ್ಗೆ ನಾನು ಹೇಳ್ಬೇಕಾಗುತ್ತದೆ ಚೇತನ್. ಯಾಕಂದ್ರೆ ಯಾಕೆ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಮುಖಸ್ತುತಿ ಇಲ್ಲ, ಅಧಿಕಾರಿಗಳು ಸಾಕಷ್ಟು ಕೆಲಸ ಮಾಡ್ತಾರೆ, ಪೂರಕ ವಾತಾವರಣ ಇರ್ತದಂತ ಅಂದ್ಕೊಳ್ಳೋಣ. ಆದ್ರೆ ಇಂಥ ಒಂದು ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಇನ್ನು ಕೆಲವು ಅಧಿಕಾರಿಗಳಿಗೆ ಮಾದರಿ ಆಗ್ಲಿ ಅಂತ ನಾವು ನಮ್ಮ ಒಂದು ಮಾಧ್ಯಮ ಅವರನ್ನ ನಾವು ಫೋಕಸ್ ಮಾಡ್ಬೇಕಾಗತ್ತೆ. ಯಾವಾಗ್ಲೂ ಪಾಸಿಟಿವ್ ವರದಿಗಳ ಬಗ್ಗೆ ನಾವು ಜಾಸ್ತಿ ಒತ್ತು ಕೊಡ್ಬೇಕಾಗತ್ತೆ. ಯಾವಾಗ್ಲೂ ನೆಗೆಟಿವ್ ಮಾಡ್ತಾನೆ ಹೋಗ್ತೀವಿ, ಮಾಡ್ತಾನೆ ಹೋಗ್ತಿರ್ತೀವಿ ಅಲ್ವಾ?
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು ನಿಮ್ಮನ್ನ. ಯಾಕೆಂದ್ರೆ ಸಾಮಾನ್ಯವಾಗಿ ನಾವು ಈಡೆನ್ಸ್ ನ್ಯೂಸ್ ನಲ್ಲಿ ಅಧಿಕಾರಿಗಳನ್ನ ಬೈತಾ ಇರ್ತೀವಿ, ಇದನ್ನ ಜನರುಗಳು ನೋಡ್ತಾ ಇರ್ತಾರೆ, ಆ ರೀತಿಯಾಗಿ ಬೈಯೋದನ್ನೇ ಮಾಡ್ತಾ ಇದ್ದಾರಲ್ಲ ಅಂತ ಒಂದಿಷ್ಟು ಫೀಡ್ಬ್ಯಾಕ್ ಬಂದಿದ್ದು ಉಂಟು.
ಎಸ್
ಹಾಗೇನೆ ಈ ರೀತಿಯಾದಂತಹ ಕೆಲಸಗಳನ್ನ ಮಾಡಿದಾಗ ಅವರನ್ನ ಹೊಗಳಿ ಇನ್ನೊಂದಿಷ್ಟು ಅವರಿಗೆ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿದ್ದು ಉಂಟು.
ನಿಜ ಚೇತನ್, ಏನಾಗ್ತಾ ಇದೆ, ಇಡನ್ಸ್ ಏನ್ ಇನ್ವೆಸ್ಟಿಗೇಷನ್ ನಮ್ ಟೀಮ್ ಏನಿದೆಯಲ್ಲ, ಯಾವತ್ತು ಅಧಿಕಾರಿಗಳನ್ನ ಬೈಯೋದಂದೇ ಕೆಲಸ ಅಲ್ಲ, ಒಳ್ಳೆ ಕೆಲಸ ಮಾಡಿದವ್ರಿಗೆ ಕೂಡ ಬೆಂತಟ್ಟತಕ್ಕಂತ ಕೆಲಸನೂ ಕೂಡ ನಾವು ಮಾಡ್ತಾ ಇದೀವಿ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಯಾಕೆ ನಾವು ಭ್ರಷ್ಟ ಅಧಿಕಾರಿಗಳನ್ನ ಬೆತ್ತಲೆಗೊಳಿಸ್ತಾ ಇದೀವಿ ಅಂತಂದ್ರೆ, ಸಮಾಜ ಸ್ವಸ್ಥತೆಯಿಂದ ಕೂಡಿರ್ಬೇಕು, ಜೊತೆಗೆ ಸಮಾಜದಲ್ಲಿನ ಭ್ರಷ್ಟಾಚಾರತೆ ಹೋಗ್ಲಾಡಿಸ್ಬೇಕು ಅನ್ನೋದೇ ನಮ್ಮ ಇಡನ್ಸ್ ನ್ಯೂಸಿನ ಮುಖ್ಯ ದೇಹ ಉದ್ದೇಶ ಆಗಿರೋದ್ರಿಂದ ನಾವು ಭ್ರಷ್ಟ ಅಧಿಕಾರಿಗಳ ಬೇಟೆಯನ್ನ ಆಡ್ತಾ ಇದೀವಿ. ಆದರೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ ಅದು ಈ ತರದ ಅಧಿಕಾರಿಗಳು ಇದಾರ ಅನ್ನೋದರ ಬಗ್ಗೆ ನಾವು ಬೆಳಕು ಚೆಲ್ಲಿದಾಗ ಖಂಡಿತ ಈ ತರದ ಅಧಿಕಾರಿಗಳು ನಮ್ಮ ಟೀಮ್ಗೆ ಸಿಕ್ಕಿದ್ದು ಸತ್ಯ ಚೇತನ್.
ಎಸ್, ಈ ಇಂತಹ ಅಧಿಕಾರಿಗಳು ಸಿಕ್ಕಾಗ ಜೊತೆಗೆ ಆ ಒಂದು ತಾಲೂಕಿನ ಅಭಿವೃದ್ಧಿ ಆಗುತ್ತೆ, ಜೊತೆಗೆ ಅಲ್ಲಿನ ನಾಗರಿಕರಿಗೆ ಏನು ಸೌಲಭ್ಯಗಳು ಕಲ್ಪಿಸಬೇಕು ಅದು ತಕ್ಷಣಕ್ಕೆ ಆಗುತ್ತೆ ಅನ್ನೋದು ಸಹ ನೋಡ್ತಾ ಇದ್ವಿ. ಯಾಕಂದ್ರೆ ನಾವು ಫೋಟೋಗಳಲ್ಲೂ ಸಹ ನೋಡ್ತಾ ಇದೀವಿ ಅವ್ರು ಮಾಡ್ತಾ ಇರುವಂತಹ ಕೆಲಸಗಳನ್ನು ಸಹ. ಇದು ನಿಜವಾಗ್ಲೂ ಡೇರ್ ಅಂಡ್ ಡೆವಿಲ್ ಆಟಿಟ್ಯೂಡ್ ಇರುವಂತದ್ದು. ಇಂತಹ ಅಧಿಕಾರಿಗಳು ಮುಖ್ಯವಾಗಿ ರಾಜ್ಯಕ್ಕೆ ಬೇಕಾಗ್ತಾರೆ ಅಂತ ಅನ್ಸುತ್ತೆ.
ನಾನು ಇವ್ರ ಬಗ್ಗೆ ಒಂದೆರಡು ನಾನು ಉದಾಹರಣೆಗಳನ್ನ ಹೇಳ್ಬೇಕಾದ್ರೆ, ವೈಯಕ್ತಿಕವಾಗಿ ಸುಮಾರು ಎಲ್ಲಾ ನಮ್ಮ ಅಧಿಕಾರಿಗಳು ನಮಗ್ ಪರಿಚಿತರು ಇರ್ತಾರೆ, ತುಂಬಾ ಜನಗಳ ಜೊತೆ ನಾವು ಮಾತನಾಡಿರ್ತೀವಿ, ಕೆಲಸ ಕಾರ್ಯಗಳನ್ನ ನೋಡ್ತೀವಿ. ಇವ್ರ ಬಗ್ಗೆ ಒಂದೆರಡು ಉದಾಹರಣೆ ಕೊಡುವುದಾದ್ರೆ, ಸುಮಾರು ಆದಿವಾಸಿ ಜನಾಂಗಗಳಂತ ಬರ್ತಾರೆ ಅಲ್ಲಿ, ಕೊರಗ ಸಮುದಾಯ ಅಂತ ಒಂದು ಆ ಉತ್ತರ ಏನು ಕರಾವಳಿ ಭಾಗ ಇದೆಯಲ್ಲ, ಕರಾವಳಿ ಭಾಗದಲ್ಲಿ ಆದಿವಾಸಿ ಜನಾಂಗ, ಅಲ್ಲಿ ಕೆಲವರಿಗೆ ಸ್ವತಂತ್ರ ಬಂದು 78 ವರ್ಷಗಳಾದ್ರೂ ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ನೀರು ಮತ್ತು ಬೆಳಕನ್ನು ಕಾಣದೇ ಇರತಕ್ಕಂಥ ಕುಟುಂಬಗಳು ಕೂಡ ಅಲ್ಲಿದ್ದವು. ಅಂತ ಸಂದರ್ಭದಲ್ಲಿ ಮೊಟ್ಟ ಮೊದಲನೇ ಬಾರಿ ಅವರು ಅಂತ ಮನೆಗಳನ್ನ ಗುರುತಿಸಿ, ಅಂತ ಒಂದು ಮಹಿಳೆಯರನ್ನ ಗುರುತಿಸಿ ಮೊದಲು ನೀರು ಬೆಳಕು ಕೊಡುವಂತ ವ್ಯವಸ್ಥೆ ಮಾಡಿರ್ತಕ್ಕಂಥವ್ರು ಮಾಡಿರ್ತಕ್ಕಂಥದ್ದು ಆ ತಹಸೀಲ್ದಾರ್ಗೆ ಸಲ್ತದೆ. ಸೊ ಎರಡನೇದಾಗಿ ಏನಾಗ್ತದೆ ಅಲ್ಲಿ, ತುಂಬಾ ಸವಾಲಿನ ಒಂದು ದಕ್ಷಿಣ ಕನ್ನಡದಲ್ಲಿ ಅಲ್ಲಿ ಆ ಒಂದು ಕರಾವಳಿ ಭಾಗ ಅಂದ್ರೆ ಸವಾಲಿನ ಕೆಲಸಗಳು ಯಾವಾಗ್ಲೂ ಮಳೆ ಇನ್ನಿತರ ಬೇರೆ ಬೇರೆ ವಿಚಾರಗಳು ಇದ್ದೇ ಇರ್ತವೆ. ಇಂಥದ್ರಲ್ಲಿ ಹಲವಾರು ವಿಚಾರಗಳನ್ನ ತೆಗೆದುಕೊಂಡಾಗ ಅವರು ಮಾಡಿರ್ತಕ್ಕಂಥ ಒಂದಷ್ಟು ಅಲ್ಲಿಯ ಒಂದು ಹಿಂದುಳಿದ ಸಮಾಜಗಳು, ದಲಿತ ಸಮಾಜಗಳನ್ನ ಮುಖ್ಯವಾಹಿನಿಗೆ ಬರಬೇಕಾದಾಗ ಅಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಇರ್ಲಿಲ್ಲ. ತಾಲೂಕು ಕಚೇರಿಯಲ್ಲಿ ಬಂದ್ರೆ ಸರಿಯಾದ ಅವರನ್ನ ಕೂರಿಸಿ ಮಾತನಾಡಿ ಅವ್ರಿಗೆ ಬೇಕಾದ ಅವತ್ತಿನ ಕೆಲಸ ಅವತ್ತು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಗಳಿರ್ಲಿಲ್ಲ. ಒಟ್ಟಾರೆ ಹೇಳ್ಬೇಕಂತಂದ್ರೆ 2023ರಿಂದ ಇಲ್ಲಿವರೆಗೆ ಕಾಪು ತಾಲೂಕಿನ ಆಡಳಿತ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿರೋದು ಏನು ಡೈನಾಮಿಕ್ ತಹಸೀಲ್ದಾರ್ ಅಂತ ಕರೆಸ್ಕೊಳ್ತಕ್ಕಂಥ ಡಾಕ್ಟರ್ ಪ್ರತಿಭಾ ಅವರಿಂದ ಆರಂಭವಾಗಿದೆ ಅನ್ನೋದು ಎರಡು ಮಾತಿಲ್ಲ ಚೇತನ್.
ಇಂತಹ ಅಧಿಕಾರಿಗಳಿಗೆ ಇನ್ನೊಂದಿಷ್ಟು ನಾವು ಸಹ ಮಾಧ್ಯಮದವರು ಸಹ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ಮಾತನಾಡಿದಕ್ಕೆ ಈಡೆನ್ಸ್ ನ್ಯೂಸ್ ಜೊತೆ ಧನ್ಯವಾದಗಳು.
Thank you, thank you.
S, ನಮ್ಮ ಉತ್ತರ ಕರ್ನಾಟಕ ಜಿಲ್ಲಾ ಸಂಯೋಜಕರಾದಂತಹ ಜೊತೆಗೆ ಮುಖ್ಯ ವರದಿಗಾರರಾದಂತಹ ನಂದು ಪೂಜಾರಿ ಅವರು ಸಹ ಮಾತನಾಡ್ತಾ ಇದ್ರು. ಇಂತಹ ಒಂದು ಅಧಿಕಾರಿಗಳನ್ನ ಗುರುತಿಸಿರುವಂಥದ್ದು ನಿಜವಾಗ್ಲೂ ಸಹ ಶ್ಲಾಘನೀಯ. ನಾವು ಸಾಮಾನ್ಯವಾಗಿ ಇನ್ವೆಸ್ಟಿಗೇಷನ್ ಅಂದ್ರೆ ಏನು ತನಿಖಾ ಪತ್ರಿಕೋದ್ಯಮವನ್ನು ನಡೆಸ್ತಾ ಇದ್ದೀವಿ, ಅದೇ ರೀತಿಯಾಗಿ ಭ್ರಷ್ಟ ಅಧಿಕಾರಿಗಳನ್ನ ಯಾವುದೇ ಮುಲಾಜಿಲ್ಲದೆ ಬೇಟೆಯನ್ನ ಆಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಇಂತಹ ಮುಖ್ಯವಾಗಿ ಒಳ್ಳೆಯ ಕೆಲಸ ಮಾಡುವಂತಹ ಅಧಿಕಾರಿಗಳನ್ನ ಗುರುತಿಸಿ ಅವರನ್ನೂ ಸಹ ಮಾಧ್ಯಮದಲ್ಲಿ ಹೊಗಳುವಂತಹ ಕೆಲಸ ಇದೆಯಲ್ಲ, ಇದು ನಿಜವಾಗ್ಲೂ ಸಹ ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ಯಾವಾಗ್ಲೂ ಸದಾಕಾಲ ಬೈಕಂತ ಕೂರದೆ ನಮ್ಗಳ ಕೆಲಸ ಅಲ್ಲ. ಅಧಿಕಾರಿಗಳು ಒಳ್ಳೇದು ಮಾಡಿದಾಗ ಅವರನ್ನ ವಿಜೃಂಭಿಸಿದ್ದೀವಿ, ಜೊತೆಗೆ ಅವರು ತಪ್ಪು ಮಾಡಿದಾಗ ಅವರನ್ನ ಒಂದು ಎಚ್ಚರಿಕೆ ಕೊಟ್ಟು ಅವರಿಗೆ ಒಂದು ರೀತಿಯಾಗಿ ಪಾಠವನ್ನು ಸಹ ಕಲಿಸಿದ್ದೀವಿ. ಆ ನಿಟ್ಟಲ್ಲಿ ನೋಡೋದಾದ್ರೆ ಈಡೆನ್ಸ್ ನ್ಯೂಸ್ ಈ ರೀತಿಯಾದಂತಹ ಸುದ್ದಿಗಳಿಗೆ ಸದಾಕಾಲವೂ ಸಹ ತುಡಿತಾ ಇರ್ತದೆ. ಇಂತಹ ಅಧಿಕಾರಿಗಳನ್ನ ಮತ್ತೊಮ್ಮೆ ಈ ರೀತಿಯಾದಂತಹ ದಕ್ಷ ಅಧಿಕಾರಿಗಳನ್ನ ಈಡೆನ್ಸ್ ನ್ಯೂಸ್ ಮೂಲಕ ತೋರಿಸಿದ್ದಕ್ಕೆ ಮತ್ತೆ ವರದಿಗಾರರಾದಂತಹ ನಮ್ಮ ನಂದು ಪೂಜಾರರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಉಂದು ತೆಂಕಾಯರ್ಮಾಲ್. ಉಂದು ಎಂಕಲ ಇಲ್ಲ ಜೋರ್ ಬರ್ಸ ಬನ್ನಗ ಫುಲ್ ನೀರ್ ಜಿಂಜುದು ಉಪ್ಪುಂಡು. ಎಂಕಲೆ ಕಾಲೇಜ್ ಪೋರೆ ಮಸ್ತ್ ಬಂಗ ಆಪುಂಡು. ಅಲ್ತಿರ್ದ್ ಇಡೆ ಬರೋಡಾಂಡ ಫುಲ್ ಚಂಡಿ ಆವೊಂದೇ ಬರೋಡು ಎಂಕಲ್. ಚಂಡಿ ಆದ್ ಮೂಲು ಬೇತಕ ಇಲ್ಲ ಪೋ ಡ್ರೆಸ್ ಚೇಂಜ್ ಮಲ್ಪೊಡು. ಇಜ್ಜಿಂಡ ಚಂಡಿ ಆದ್ ಕಾಲೇಜ್ ಡೇ ಪೋಡು. ಕಾಲೇಜ್ ಚಂಡಿ ಆದ್ ಇಡೀ ದಿನ ಕುಲ್ಲೋಡು. ಬೊಕ್ಕ ಪಿರ ಬನ್ನಲ ಚಂಡಿ ಆದೇ ಪೋಡು. ಮೂಲು ದಾಲ ಎಂಕಲೆಗ್ ರಸ್ತೆದ ವ್ಯವಸ್ಥೆ ಪೂರ ದಾಲ ಇಜ್ಜಿ. ಬೊಕ್ಕ ಇಜ್ಜಿ, ಉಂದು ಒಂಜೆ ಪೋಡು. ಬೊಕ್ಕ ಅಲ್ಪ ಅಲ್ಪ ರಿವರ್ ಬೊಕ್ಕ ಗದ್ದೆ ಫುಲ್ ಮಿಕ್ಸ್ ಆದ್ ಗೊತ್ತಾಪುಜಿ ಎಂಕಲೆಗ್. ತತ್ತುಂಡ ನೀರಿಗೆ ಬೂರೊಡು ಅವು.
ಮಸ್ತ್ ಬರ್ಸ ಬರ್ತದೆ.
ಮಸ್ತ್ ಬರ್ಸ ಬತ್ತಾಂಡ ಎಂಕಲೆ ಕಾಲೇಜ್ ಪೂರ ಪೋರೆಜ್ಜಿ.
ನಮ್ಮ
ಪ್ರಜ್ಞಾ.
ಅಲ್ಲಿ ರಾಜಭವನದಲ್ಲಿ ಅದೇನು ಸಮಸ್ಯೆ ಏನಾಯ್ತು?
ರಿಪೇರಿ ಆಗ್ತದೆ.